ಇನ್ನು ಬಿಹಾರದ ರಿಸಲ್ಟ್ನ ಎಫೆಕ್ಟ್ dkshivakumar ಕನಸು ಭಗ್ನ ಆಯ್ತಾ ಅನ್ನುವಂತಹ ಪ್ರಶ್ನೆ ಎಲ್ಲರನ್ನೂ ಕೂಡ ಕಾಡ್ತಾ ಇದೆ. ನವೆಂಬರ್ ಹೊತ್ತಿಗೆ ಕ್ರಾಂತಿ ಆಗ್ಬಿಡುತ್ತೆ ಅಂತ ಹೇಳ್ತಾ ಇದ್ರು, ಆದರೆ ನವೆಂಬರ್ ಕ್ರಾಂತಿಗೆ ಬ್ರೇಕ್ ಬಿದ್ದುಬಿಡ್ತಾ ಅಂತ ಬಿಹಾರದ ರಿಸಲ್ಟ್ನ ಎಫೆಕ್ಟು ಇದೀಗ ಡಿ ಕೆ ಶಿವಕುಮಾರ್ಗೆ ಮುಖ್ಯಮಂತ್ರಿ ಆಗುವಂಥ ರೇಸ್ನಲ್ಲಿದ್ದಂಥ ಕನಸಿಗೆ ಬ್ರೇಕ್ ಆಯ್ತಾ ಅಂತ. ಹೈಕಮಾಂಡ್ ಅಂಗಳದಲ್ಲೇ dkshivakumar ಕನಸು ಭಗ್ನ ಆಯ್ತಾ? siddaramaiah ಮಾಸ್ಟರ್ ಸ್ಟ್ರೋಕ್ ಕೊಡ್ತಾ ಇದ್ದಾರಾ ದೆಹಲಿನಲ್ಲಿ ಡಿ ಕೆ ಶಿವಕುಮಾರ್ಗೆ? ಸಂಪುಟ ಪುನರ್ರಚನೆಗೆ ಮಾತ್ರ ರಾಹುಲ್ ಅಸ್ತು ಅಂತ ಹೇಳ್ತಾರಾ? ಹಾಗಿದ್ಮೇಲೆ ಅಧಿಕಾರ ಹಂಚಿಕೆಗೆ ಹೈಕಮಾಂಡ್ ಸದ್ಯಕ್ಕೆ ಕೈ ಹಾಕಲ್ವಾ? ಕನಸಾಗಿಯೇ ಉಳಿಯುತ್ತಾ D K Shivakumar C M ಕನಸು? ದೆಹಲಿನಲ್ಲಿ ಎಲ್ಲ ಚರ್ಚೆ ಆಗುತ್ತೆ ಇವತ್ತು, ಸಮಯ ಕೊಟ್ಟರೆ. ಹಾಗಿದ್ರೆ dkshivakumar ಮುಂದಿನ ನಡೆ ಏನು? ಎರಡೂವರೆ ವರ್ಷ ಸುಮ್ಮನಿರೋದಾ, ಮತ್ತೆ ಪಕ್ಷದ ಚಟುವಟಿಕೆಗಳಲ್ಲಿ ತೊಡಗಿಕೊಳ್ಳೋದಾ, ಅಥವಾ ಬೇರೆ ಯಾವುದಾದ್ರೂ ಮಾರ್ಗದಲ್ಲಿ ನಡೆಯೋದಾ ಅನ್ನುವಂಥದ್ದು ಸದ್ಯಕ್ಕೆ ಇರುವಂತಹ ಕುತೂಹಲ. dkshivakumar ಈಗಾಗಲೇ ಸಾಕಷ್ಟು ವಿಚಾರವನ್ನು ಹೇಳ್ತಾ ಇದ್ರು. ಯಾವುದೇ ಮುಖ್ಯಮಂತ್ರಿ ಕುರ್ಚಿ ಖಾಲಿ ಇಲ್ಲ, ಸಮಯ ಬಂದಾಗ ಅದರ ಅದರ ಪಾಡಿಗೆ ಅದಾಗುತ್ತೆ, ಕಾದು ನೋಡೋಣ, ಈ ಥರದ ಅನೇಕ ವಿಚಾರಗಳನ್ನು ಮಾಧ್ಯಮಗಳ ಮುಂದೆ ಹಂಚಿಕೊಂಡಿದ್ದಾರೆ. ಒಂದೊಂದು ಮಾತಿಗೂ ಕೂಡ, ಅವರ ಒಂದೊಂದು ವಿಚಾರಗಳಿಗೂ ಕೂಡ ಸಾಕಷ್ಟು ಅರ್ಥಗಳಿದ್ದಾವೆ. ಹಾಗಾಗಿ ಸಂಪುಟ ಪುನರಚನೆಗೆ ಗ್ರೀನ್ ಸಿಗ್ನಲ್ ಸಿಗುತ್ತಾ ಅಥವಾ dkshivakumar ಹೇಳಿದಾಗತ್ತಾ? ಡಿ ಕೆ ಸುರೇಶ್ ಕೂಡ ಹೋಗ್ತಾ ಇದ್ದಾರೆ, siddaramaiah ಕೂಡ ಹೋಗ್ತಾ ಇದ್ದಾರೆ. ಸೊ ಇದು ಕುತೂಹಲ ಮೂಡಿಸ್ತಾ ಇದೆ ಏನಾಗಿದೆ ಅಂತ. ಇನ್ನು ಆಗಲೇ ಹೇಳ್ದಂಗೆ dkshivakumar ಅವರ ಮಾತು ಕುತೂಹಲ ಮೂಡಿಸ್ತಾ ಇದೆ. ಹೈಕಮಾಂಡ್ಗೆ ಎಚ್ಚರಿಕೆ ಕೊಟ್ಬಿಟ್ರ dkshivakumar? ಹಾಗಿದ್ರೆ ಹೈಕಮಾಂಡ್ ನಾಯಕರ ವಿರುದ್ಧ ಸಿಡಿದೆದ್ರ dkshivakumar? ವರಿಷ್ಠರು ನನ್ನನ್ನು ಕೇಳ್ತಾರೆ, ಆಗ ಮಾತನಾಡ್ತೀನಿ ಅಂತ ಹೇಳಿದ್ರು. ಹೈಕಮಾಂಡ್ ಕೇಳಿದಾಗ ಏನ ಏನು ಮಾತನಾಡಬೇಕು ಅಂತ ನಮಗೆ ಗೊತ್ತಿದೆ. ದೆಹಲಿಯಲ್ಲಿ dkshivakumar ಈ ಒಂದು ಹೇಳಿಕೆಯನ್ನು ಕೊಟ್ಟಿದ್ದಾರೆ. ಅವ್ರು ಕೇಳಲಿ, ನಾನು ಮಾತನಾಡ್ತೀನಿ, ನನ್ನ ಅವಧಿ ನನ್ನ ಸರತಿ ಬರೋವರೆಗೂ ನಾನು ಮಾತನಾಡಲ್ಲ, ಮಾತನಾಡೋ ಸಮಯ ಬಂದಾಗ ಮಾತನಾಡ್ತೀನಿ ಅಂತ ಹೇಳಿದ್ದಾರೆ.
ಹೇಳ್ತಾರೆ ಏನ್ ಏನು ಗೊತ್ತಿಲ್ಲ. ನೀವೇನಾದ್ರು ಇದ್ರೆ ಚೀಫ್ ಮಿನಿಸ್ಟರ್ ಹತ್ರ ಮಾತಾಡಿ. ಸಿ ಪಾರ್ಟಿ ಹೆಂಗ್ ಹೇಳ್ತದೆ ಹಂಗೆಲ್ಲ ಕೇಳ್ಕೊಂಡು ಹೋಗ್ಬೇಕು ನಾವೆಲ್ಲ, ಅಷ್ಟೇ ನಮ್ ಕೆಲಸ. ತಪ್ಪೇನ್ರಿ? ಈ ನೀವು ಯಾವ್ದೋ ಬೇರೆ ಪಾರ್ಟಿಯವ್ರ ಹತ್ರ ಮಾತಾಡ್ದಾಗ ಮಾತಾಡ್ತಾ ಇದ್ರಲ್ಲ ನೀವು. See, he has every right to meet every one. Prime minister ಭೇಟಿ ಮಾಡ್ಬೋದು, ಹೋಮ್ ಮಿನಿಸ್ಟ್ರು ಭೇಟಿ ಮಾಡ್ಬೋದು, ನಿಮ್ಮನ್ನು ಭೇಟಿ ಮಾಡ್ಬೋದು, ನಮ್ಮ ಪಕ್ಷದ ಅಧ್ಯಕ್ಷನ ಭೇಟಿ ಮಾಡಿ, ಎಲ್ಲರೂ ಹ್ಯಾಸ್ ಎ ರೈಟ್. ಅದೆಲ್ಲ ನನ್ಗೆ ಗೊತ್ತು, ಅವ್ರು ನನ್ಗೆ ಏನ್ ಕೇಳ್ತಾರೆ ಏನ್ ಕೇಳಲ್ಲ ನನ್ಗೆ ಗೊತ್ತಿದೆ. ಅದು ನಾನ್ ಮೀಡಿಯಾ ಜೊತೆ ಮಾತಾಡೋದು, ನನಗೇನು ಗೊತ್ತಿಲ್ಲ. ನೀವೇನಾದ್ರು ಇದ್ರೆ ಚೀಫ್ ಮಿನಿಸ್ಟರ್ ಹತ್ರ ಮಾತಾಡಿ. ಸಿ ಪಾರ್ಟಿ ಹೆಂಗ್ ಹೇಳ್ತದೆ ಹಂಗೆಲ್ಲ ಕೇಳ್ಕೊಂಡು ಹೋಗ್ಬೇಕು ನಾವು.